ಕೊಣ್ಣೂರು ಗಲಭೆ, ಐಗಳಿ ಕೊಲೆ ಪ್ರಕರಣ, AK47 ಅಕ್ರಮ ಶಸ್ತ್ರಾಸ್ತ್ರ ಹೊಂದಿರುವ ಕುರಿತು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ. ಅವಶ್ಯಕತೆ ಬಿದ್ದರೆ ದೆಹಲಿಗೂ ಹೋಗಿ ಬರುತ್ತೇನೆ ಎಂದು ಮಾಜಿ ಸಂಸದ Ramesh Katti ಹೇಳಿದರು. ಭಾನುವಾರ ಬೆಳಗಾವಿ ಬಿಕೆ ಮಾಡೆಲ್ ಹೈಸ್ಕೂಲು ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹುಕ್ಕೇರಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಕ್ಷೇತ್ರದ 15 ಸ್ಥಾನಗಳಿಗೆ ನಡೆದ ಹುಕ್ಕೇರಿ ಮತಕ್ಷೇತ್ರದ 92 ಮತದಾರರು ಮತದಾನ ಮಾಡಬೇಕು. ನೂರಕ್ಕೆ ನೂರರಷ್ಟು ಮತದಾನವಾಗಿದೆ. ವ್ಯವಸ್ಥಿತವಾಗಿ ಜಿಲ್ಲಾಧಿಕಾರಿ, ಜಿಲ್ಲಾ ಚುನಾವಣಾಧಿಕಾರಿ ಈ ಚುನಾವಣೆಯನ್ನ ಎಲ್ಲಾ ಇಲಾಖೆಯ ಸಹಕಾರದಿಂದ ಶಾಂತ ರೀತಿಯಲ್ಲಿ ನಡೆಸಿಕೊಟ್ಟಿದೆ. ವಿಶೇಷವಾಗಿ ಪೊಲೀಸ್ ಇಲಾಖೆಯು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರಿಗೆ ಧನ್ಯವಾದ ಹೇಳಿದರು. ಬೆಳಗಾವಿ ಡಿಸಿಸಿ ಬ್ಯಾಂಕ್ನ 9ನೇ ಬಾರಿ ಡಿಸಿಸಿ ಬ್ಯಾಂಕ್ಗೆ ನಿರ್ದೇಶಕನಾಗಿ ದಾಖಲೆ ಮಾಡುತ್ತೇನೆ ಎನ್ನುವ ವಿಶ್ವಾಸ ವ್ಯಕ್ತಪಡಿಸಿದರು. ಅಥಣಿ, ರಾಯಬಾಗ, ರಾಮದುರ್ಗ ಘೋಷಣೆ ಅಧಿಕೃತವಾಗಿ ಮಾಡ್ತಾರೆ. ಬೈಲಹೊಂಗಲ, ನಿಪ್ಪಾಣಿ, ಕಿತ್ತೂರು ಹಾಗೂ ಹುಕ್ಕೇರಿ ಮತ ಎಣಿಕೆ ಮಾಡ್ತಾರೆ. ಇವು ವಿಳಂಬವಾಗಬಹುದು. ಕೆಲವರು ನ್ಯಾಯಾಲಯಕ್ಕೆ ಹೋದ ಹಿನ್ನೆಲೆಯಲ್ಲಿ ನ್ಯಾಯಾಲಯ ನಿರ್ದೇಶನ ಮಾಡಿದೆ. ಈಗ ಅದು ಮತದಾನ ಎಣಿಕೆಯ ಮಾಹಿತಿ ನ್ಯಾಯಾಲಯಕ್ಕೆ ಮಾಹಿತಿ ನೀಡಿದ ಬಳಿಕ ಬರುವ ಅಕ್ಟೋಬರ್ 28ರಂದು ಬ್ಯಾಲೆಟ್ ಪೇಪರ್ ಓಪನ್ ಮಾಡಿ ವಿಜಯಶಾಲಿ ಆದವರ ಘೋಷಣೆ ಮಾಡ್ತಾರೆ ಎಂದರು. AK47 ಅಕ್ರಮ ಶಸ್ತ್ರಾಸ್ತ್ರ ಹೊಂದಿರುವ ಕುರಿತು ಹಾಗೂ ಐಗಳಿ ಪ್ರಕರಣ 1996ರಲ್ಲಿ ಕೊಣ್ಣೂರು ಗಲಭೆಯ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ತನಿಖೆಯಾಗುವಂತೆ ಪತ್ರ ಬರೆದಿದ್ದೇನೆ. ಅಲ್ಲದೆ ಘಟಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆಯ ವಿರುದ್ಧವೂ ಪತ್ರ ಬರೆದಿದ್ದೇನೆ. ಸಂಪೂರ್ಣ ತನಿಖೆ ನಡೆಸಬೇಕು ಎಂದು ಪತ್ರ ಬರೆದಿದ್ದು, ಅವಶ್ಯಕತೆ ಬಿದ್ದರೆ ದೆಹಲಿಗೂ ಹೋಗಿ ಬರುವೆ ಎಂದರು.
AK-14 ಸಲುವಾಗಿ ಈಗಾಗಲೇ ಪ್ರಧಾನಮಂತ್ರಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ, ಕೇಂದ್ರ ಸರ್ಕಾರದ ಗೃಹ ಸಚಿವರಿಗೆ ಮತ್ತು CBIನ ಮುಖ್ಯಸ್ಥರಿಗೆ ಈ ಪ್ರಕ್ರಿಯೆಯಲ್ಲಿ ನಾನು ಇವತ್ತು ದಿವಸ ಪತ್ರವನ್ನು ಬರೆದಿದ್ದೇನೆ. ಆಗಿರ್ತಕ್ಕಂಥ ಮೂರು ವಿಷಯಗಳ ಬಗ್ಗೆ ಬರೆದಿದ್ದೇನೆ. ಒಂದನೇದ್ದು, ಈ ಒಂದು 88ರಲ್ಲಿ 1988 ಡಿಸೆಂಬರ್ 5ರಲ್ಲಿ ಆಗಿರ್ತಕ್ಕಂಥ ಐಗಳಿ ಕೊಲೆ ಪ್ರಕರಣ ಮತ್ತು AK-47 gun ಎಲ್ಲಿಂದ ಬಂತು ಅದರ ಬಗ್ಗೆ ಸಮಗ್ರವಾಗಿರ್ತಕ್ಕಂಥ ತನಿಖೆ ಆಗಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಎರಡನೇದಾಗಿ ಕೊಣ್ಣೂರು ಗಲಭೆ 95, 96, 96ರಲ್ಲಿ ಆ ಗೋಕಾಕ್ ಮಿಲ್ಲಿನ ಒಂದು ಯೂನಿಯನ್ದ ಒಂದು ಸಂದರ್ಭ ಆಗಿರ್ತಕ್ಕಂಥ ಗಲಭೆಯಲ್ಲಿ ಒಂದು 10-16 ಜನ ಸತ್ತು ಹೋದರು. ಮರ್ಡರ್ಗಳಾದನು, ಕೊಲೆ ಅದು ಏನೇನೋ ಅದು ಅದ್ರ ಬಗ್ಗೆಯೂ ಸಹ ಸಮಗ್ರವಾಗಿರ್ತಕ್ಕಂಥ ತನಿಖೆ ಆಗಬೇಕಂತ ಮಾತನ್ನು ಹೇಳಿದ್ದೇನೆ. ಅದ್ರ ಜೊತೆಗೆ ಘಟಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ, ಬಹುಶಃ ಅವರು 88, 90ನೇ ಇಸ್ವಿಯಲ್ಲಿ ಅಲ್ಲಿ ದುಡ್ಡು ಸಾಲ ತೊಗೊಂಡಿದ್ದರು. ಆ ಸಾಲವನ್ನು ಇಲ್ಲಿವರೆಗೆ ಒಂದು ಪೈಸೆ ದುಡ್ಡು ಇಲ್ಲ, ಬಡ್ಡಿ ಇಲ್ಲ, ಅಸಲು ಇಲ್ಲ, ಬಡ್ಡಿ ಇಲ್ಲ, ಕಂತು ಇಲ್ಲ, ಏನೂ ಕಟ್ಟಿಲ್ಲ. ಅದ್ರ ಬಗ್ಗೆಯೂ ಸಹಿತ ತನಿಖೆ ಆಗಬೇಕು ಅನ್ನೋಂಥ ಮಾತನ್ನು ಬರ್ತೇನೆ. ಈಗಾಗಲೇ CBI COD ತನಿಖೆ ಆ ಘಟಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಮ್ಯಾಗಿದೆ, ಅದನ್ನು ಸಹಿತ ರಾಜ್ಯ ಸರ್ಕಾರದವರು ಮುಂದುವರಿಸಬೇಕು ಮತ್ತು CBI ಅವರಿಗೆ ಸಹಕಾರ ಕೊಡಬೇಕು ಅನ್ನೋ ಮಾತಿನಲ್ಲಿ ಈಗಾಗಲೇ ಪತ್ರ ಬರೆದಿದ್ದೇನೆ.
ಸರ್, ಏನಾದ್ರು ರಿಪ್ಲೈ ಬಂದಿದೆಯಾ ಸರ್ ತಮ್ಗೆ?
ದೆಹಲಿಗೆ ಏನು ಭೇಟಿ ಕೊಡ್ತೀರಾ ಅಂತ?
ಅವಶ್ಯಕತೆ ಬಿದ್ದರೆ ಹೋಗಿ ಡೆಲ್ಲಿಗೆಲ್ಲ, ಕಲ್ಕತ್ತಾಗೆ ಹೋದ್ರು ಕಲ್ಕತ್ತಾಗೆ ಹೋಗಿ ಭೇಟಿ ಕೊಡು.
ಏನು ರಿಪ್ಲೈ ಬಂದಿದೆಯಾ ಸರ್ ಅಲ್ಲಿಂದ?
ಹಾಂ, ನಿನ್ನೆ ಬರ್ದಾನೆ, ಹೋಗಿ ಮುಟ್ಲಿಲ್ಲ ಅವ.
ಅಲ್ಲಿಂದ ಏನಾದ್ರು ರಿಪ್ಲೈ ಬಂದಿದೆಯಾ?
ಏನು ದುಮುಡ್ರು ಭಾರತ ದೇಶದ ಇನ್ನೂ ಡಾಕ್ ಘರ್ ಐತೆ ನಮ್ಮದು. ಇನ್ನೂ ಹೆಗಲ ಮೇಲೆ ಹಾಕಿ ಅದು ಬೈಸ್ನಾಗ ಹೋಗೋದು, ಹೋಗಿ ಮುಟ್ಬೇಕು, ನಾವು ಪೋಸ್ಟ್ ಮಾಡಿ ಹೋಗಿ ಎಲ್ಲಿ ಮಗನ ಮನೆ ಹುಡುಕ್ಯಾಡಿ ಹೋಗಿಬೇಕು. ಅದು ಬಂದಂದಕ್ಕ ಹಂಗೆ ಅವಶ್ಯಕತೆ ಬಂದ್ರೆ ದಿಲ್ಲಿಗೆ ಅದು ಹೋಗಿ ಬರುವಂಥ ಕೆಲಸ ಮಾಡ್ತೀವಿ.
Vinod Kolkar, KMM Kannada news, Belagavi.